ದೇಶನೇ ರೈತರು, ರೈತರೇ ದೇಶ ಅನ್ನುವಂಥ ಸಂದೇಶವನ್ನ ಮುಗಳಖೋಡ ಮಠದಿಂದ ಕೊಟ್ಟಿರುವಂಥದ್ದು. ಅಂದಿನ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಹೇಳಿದ್ದೆ, ರೈತರ ಸುಖದ ಜೀವನದಲ್ಲಿ ನಾವು ಇರ್ತೇವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಕಷ್ಟದ ಜೀವನದಲ್ಲಿ ಮುಗಳಖೋಡ ಮಠ ನಿಮ್ಮ ಜೊತೆಗಿರ್ತದೆ ಅನ್ನುವಂಥ ಮಾತನ್ನ ಹೇಳಿದ್ದೆ. ಸಂತೋಷದಲ್ಲಿ ಸಂತೋಷದಲ್ಲಿ ಹತ್ತು ಬೆರಳದಿಂದ ಚಪ್ಪಾಳೆ ಹೊಡೆಯೋದಕ್ಕಿಂತನೂ ಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಎರಡು ಬೆರಳದಿಂದ ಕಣ್ಣೀರು ಒರೆಸ್ತಕ್ಕಂಥದ್ದು ಏನೈತಲ್ಲ, ಇದು ನಿಜವಾದ ಭಗವಂತನ ಸೇವೆ ಅಂತ ನಾನು ಹೇಳ್ತೇನೆ. ಹಾಗಾಗಿ ಇವತ್ತು ಈ ವೇದಿಕೆಗೆ ಅನೇಕ ಮಠಾಧೀಶರು ಬಂದಿದ್ದಾರೆ, ಅನೇಕ ಮಠಾಧೀಶರು ಬಂದು ಹೋಗಿದ್ದಾರೆ. ಬಹುಶಃ ಇನ್ನೂ ಬಹಳಷ್ಟು ಜನ ಮಠಾಧೀಶರು ಈ ವೇದಿಕೆಗೆ ಬರಬೇಕಾಗಿತ್ತು. ನಾನೆಲ್ಲ ಮಠಾಧೀಶರಿಗೆ ಎಲ್ಲರಿಗೆ ಒಂದು ಮಾತನ್ನ ಹೇಳ್ತೇನೆ. ಏನು ಅಂದ್ರೆ, ಈ ರೈತ ಪರ ಹೋರಾಟ ಏನಿದೆ, ಈ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲವಾಗಿ ಗಟ್ಟಿಯಾಗಿ ನಿಂದಿರ್ಬೇಕಾಗಿರ್ತಕ್ಕಂಥದ್ದು. ಕಾರಣ ಏನು ಅಂತಂದ್ರೆ, ಇವತ್ತು ನಾವೆಲ್ಲ ರಾಜ್ಯದ ಮಠಾಧೀಶರಲ್ಲ, ಇಡೀ ದೇಶದ ಮಠಾಧೀಶರ ಒಂದು ಮಠದಲ್ಲಿ ದಾಸೋಹ ನಡೆದಿದೆ ಅಂದ್ರೆ ಅದು ರೈತರಿಂದ ಅನ್ನುವಂಥದ್ದು ಯಾರು ಕೂಡ ಮರಿಬಾರ್ದು. ಹಾಗಾಗಿ ಇವತ್ತು ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ರೈತ, ಆ ಬೆನ್ನೆಲುಬು ಅನ್ನುವಂಥದ್ದು ಅನೇಕ ಜನ ಸಾರಿ ಸಾರಿ ಹೇಳ್ತಾರೆ. ಆ ಸಾರಿ ಹೇಳ್ತಕ್ಕಂಥ ಮಾತು ಮಾತಾಗಿನೇ ಇರ್ತದೆ. ಆದ್ರೆ ನಿಜವಾದ ರೈತನಿಗೆ ಆ ಬೆನ್ನೆಲುಬಿಗೆ ಒಂದು ಬಹಳ ದೊಡ್ಡ ಶಕ್ತಿ ಬೇಕಾಗಿದೆ. ಹಾಗಾಗಿ ಇವತ್ತು ಮುಗಳಖೋಡ ಮಠ ಬಂದು ಆ ರೈತರಿಗೆ ಒಂದು ಬಹಳ ದೊಡ್ಡ ಶಕ್ತಿಯನ್ನ ನೀಡಿರ್ತಕ್ಕಂಥದ್ದು. ನಾನು ಇವತ್ತಿನ ಈ ಸಂದರ್ಭದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಭಕ್ತರಿಗೆ, ರೈತಾಪಿ ಎಲ್ಲ ಜನರಿಗೆ ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಇವತ್ತು ಸಾಮಾನ್ಯವಾಗಿ ಒಂದು ಐದು ರೂಪಾಯಿ ಪೆನ್ ಒಂದು ಕಂಪನಿ ತಯಾರು ಮಾಡ್ತು ಅಂದ್ರೆ ಅದರ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥ ಅಧಿಕಾರ ಆ ಕಂಪನಿಗೆ ಸರ್ಕಾರ ಕೊಡ್ತದೆ. ಆದ್ರೆ ಇಡೀ ಜಗತ್ತಿಗೆ ಅನ್ನ ಹಾಕುವಂತ ರೈತ ಎಷ್ಟು ತಾನು ಬೆಳೆದ್ರು ಕೂಡ ಆ ಬೆಳೆದಿರುವಂತ ಬೆ-, ಬೆಳೆಗೆ ಬೆಲೆಯನ್ನ ಕಟ್ಟುವಂತ ಅಧಿಕಾರ ನಮ್ಮ ರೈತರಿಗಿಲ್ಲ. ಬಹುಶಃ ಸರ್ಕಾರಕ್ಕೆ ಹೇಳ್ತೇನೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ರೈತರು ಬೆಳೆದಿರುವಂತ ಬೆಳೆಗೆ ಒಂದು ಅಧಿಕಾರವನ್ನ ನಿಗದಿ ಮಾಡುವಂತ ಅಧಿಕಾರ ನೀವು ಅವರಿಗೆ ಕೊಟ್ಟು ನೋಡ್ರಿ. ನೀವ್ಯಾರು ಸರ್ಕಾರದ ಸರ್ಕಾರದಿಂದ ನಮ್ಮ ರೈತರ ಸಾಲ ಮನ್ನಾ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ರೈತರೇ ನಿಮ್ಮ ಸರ್ಕಾರದ ಸಾಲ ಮನ್ನಾ ಮಾಡ್ತಾರೆ ಅನ್ನುವಂತ ಮಾತನ್ನ ಹೇಳ್ತೇನೆ. ಬಹಳ ಕಷ್ಟದಲ್ಲಿ ಬಹಳಷ್ಟು ಬಹಳಷ್ಟು ಕಷ್ಟದಲ್ಲಿ ಇದ್ದಂತ ಈ ಕುಲಕ್ಕೆ ಇವತ್ತು ಯಾರು ಕೂಡ ಕಣ್ಣು ತೆರೆದು ನೋಡದೇ ಇದ್ರೆ ಬಹುಶಃ ನನಗನ್ನಿಸ್ತದೆ ರೈತರ ಒಂದು ಸಂಕಷ್ಟದ ಪರಿಸ್ಥಿತಿ ನಿಜವಾಗಿಯೂ ಕೂಡ ಕಣ್ಣಲ್ಲಿ ಕಣ್ಣು ನೀರು ಬರುವಂತದಲ್ಲ, ಕಣ್ಣಲ್ಲಿ ರಕ್ತ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಇವತ್ತಿನ ಸಂದರ್ಭದಲ್ಲಿ ಎಲ್ಲಾ ರೈತರಿಗೆ ಹೇಳ್ತೇನೆ, ನೀವ್ಯಾರು ಕೂಡ ಅಂಜುವಂತ ಅವಶ್ಯಕತೆ ಇಲ್ಲ. ಯಾರು ಕೂಡ ಸಾಲಕ್ಕೆ ಅಂಜಿ ವಿಷವನ್ನ ಸೇವಿಸಿ ಪ್ರಾಣವನ್ನ ತ್ಯಾಗ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮೊನ್ನೆ ನಾನು ನೋಡಿದೆ, ಇಲ್ಲಿ ಒಬ್ಬ ವಿಷ ತಗೊಂಡು ಆ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು ನೋಡಿದಾಗ ಬಹಳ ನೋವು ಅನಿಸ್ತದೆ. ಹಾಗಾಗಿ ನಾನು ಎಲ್ಲ ರೈತರಿಗೆ ಹೇಳುವಂಥದ್ದು ಏನು ಅಂದ್ರೆ, ಯಾರು ಕೂಡ ವಿಷವನ್ನ ತಗೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ ಹಿಂದ ಬಹಳ ದೊಡ್ಡ ಶಕ್ತಿ ಇದೆ, ನಿಮ್ಮಿಂದ ಬಹಳ ದೊಡ್ಡ ದೈವತ್ವದ ಶಕ್ತಿ ಇದೆ. ನಮಗೆ ಕಾಡವರು ಸಾವಿರ ಮಂದಿ ಇದ್ರೆ ಕಾಯಂ ಒಬ್ಬ ಭಗವಂತ ಬಹಳ ಸಮರ್ಥವಾಗಿದ್ದಾನೆ ಅನ್ನುವಂಥದ್ದು ನೀವು ಯಾರು ಕೂಡ ಮರಿಬಾರ್ದು. ಹಾಗಾಗಿ ನನಗೆ ಆತ್ಮವಿಶ್ವಾಸ ಇದೆ. ಅನೇಕ ಜನ ಹೇಳಿದ್ರು, ನೀವು ಮೊನ್ನೆ ಬರ್ಬೇಕಾಗಿತ್ತು, ನಿನ್ನೆ ಬರ್ಬೇಕಾಗಿತ್ತು ಅನ್ನುವಂಥ ಮಾತನ್ನ ಹೇಳಿದ್ರು. ನಾನು ಒಂದೇ ಮಾತನ್ನ ಹೇಳಿದೆ, ಮುಗಳಖೋಡ ಅಪ್ಪವರು ಆ ವೇದಿಕೆಗೆ ಬಂದು ಮಾತಾಡಿ ಹೋಗುವಂತವ್ರಲ್ಲ. ಮುಗಳಖೋಡ ಅಪ್ಪವರು ಈ ವೇದಿಕೆಗೆ ಬಂದ್ರು ಅಂದ್ರೆ ರೈತರಿಗೆ ಗುಲಾಲ್ ಹಚ್ಚೆ ಹೋಗ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ದೆ ನಾನು. ಅಂದ್ರೆ ರೈತರಿಗೆ ನ್ಯಾಯ ಕೊಟ್ಟು ರೈತರ ಆತ್ಮ ತೃಪ್ತಿಯನ್ನ ಮಾಡಿ ಹೋಗ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ದೆ. ಈಗಾಗಲೇ ಆ ಸಮಯ ಬಹಳ ಸಮೀಪಕ್ಕೆ ಬಂದಿದೆ. ಈಗಾಗಲೇ ನಾನು ಶಶಿಕಾಂತ್ ಗುರೂಜಿ ಅವರ ಜೊತೆ ನಿರಂತರವಾದಂತ ಸಂಪರ್ಕದಲ್ಲಿ ಇದ್ದು ಇವತ್ತು ಈ ಎಲ್ಲ ರೈತರಿಗೆ ಒಂದು ನ್ಯಾಯವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಸಕ್ಕರೆ ಮಂತ್ರಿಗಳು ಮತ್ತು ನಮ್ಮ I A S ಅಧಿಕಾರಿಗಳಾಗಿರ್ತಕ್ಕಂಥ ಆ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥ ಒಂದು ಸಮಿತಿಯ ಅಧ್ಯಕ್ಷರಾಗಿರುವಂತಹ ಅಶೋಕ್ ದಳವಾಯಿ ಅವರು ಮತ್ತು ಸಕ್ಕರೆ ಮಂತ್ರಿಗಳು ನಿರಂತರವಾಗಿ ಅವ್ರ ಜೊತೆ ನಾನು ಸಂಪರ್ಕದಲ್ಲಿದ್ದೆ. ಅವರು ನನಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಗುರುಗಳೇ, ತಾವು ಏನ್ ಹೇಳಿದಿರಿ, ತಮ್ಮ ಹೇಳಿಕೆ ಪ್ರಕಾರ ತಮ್ಮ ಹೇಳಿಕೆ ಪ್ರಕಾರ ತಮ್ಮ ಇಚ್ಛೆ ಪ್ರಕಾರ ಗುರ್ಲಾಪುರ ಕ್ರಾಸ್ನಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಪ್ರಾಮಾಣಿಕವಾದಂತ ನ್ಯಾಯ ಕೊಡ್ತಕ್ಕಂಥದ್ದು, ಅವರೆಲ್ಲರೂ ಸಮಾಧಾನ ಸಂತೃಪ್ತಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾನು ನಿರ್ಣಯವನ್ನ ತಗೊಂಡು ಅವರಿಗೆಲ್ಲರಿಗೂ ತೃಪ್ತಿ ಮಾಡ್ತೇನೆ ಅನ್ನುವಂಥ ಮಾತನ್ನ ಸಕ್ಕರೆ ಮಂತ್ರಿಗಳು ಹೇಳಿರ್ತಕ್ಕಂಥದ್ದು. ಹೀಗಾಗಿ ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಗೆ ಶಿವಾನಂದ ಪಾಟೀಲ್ರು ಬರ್ತಾರೆ. ನಾನು ನಿರಂತರವಾಗಿ ಅವರಿಗೆ ಸಂಪರ್ಕವನ್ನು ಮಾಡಿದ್ದೇನೆ. ಅಶೋಕ್ ದಳವಾಯಿ ಅವರು ಮತ್ತು ಶಿವಾನಂದ ಪಾಟೀಲ್ರು ಈ ವೇದಿಕೆಗೆ ಬಂದು ಎಸ್ ಪಿ ಅವರು ಮತ್ತು ಡಿ ಸಿ ಅವರು ಎಲ್ಲರೂ ಈ ವೇದಿಕೆಗೆ ಬರ್ತಾರೆ. ನಾನು ಕೂಡ ಇಲ್ಲಿ ಇರ್ತೇನೆ. ಅವರು ನಾವು ಎಲ್ಲರೂ ಗುರೂಜಿಯವರು ನಾವೆಲ್ಲರೂ ಸೇರ್ಕೊಂಡು ನಿಮಗೆ ನೂರಕ್ಕೂ ನೂರು ಪ್ರಾಮಾಣಿಕವಾದಂತ ನ್ಯಾಯವನ್ನ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮದಿದೆ ಅನ್ನುವಂಥ ಮಾತನ್ನ ಅದಕ್ಕೆ ನಾನೆಲ್ಲ ರೈತ ರೈತ ಬಾಂಧವರಲ್ಲಿ ನಾನು ಹೇಳ್ತೇನೆ, ತಾವೆಲ್ಲರೂ ಅವ್ರು ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ಸಹಕಾರ ಮಾಡಬೇಕು. ಯಾಕಂದ್ರೆ ನೀವು ಅವರಿಗೆ ಕೂಗಾಡುವುದು, ಅವರಿಗೆ ಆ ಒಂದು ಆ ಏನಂತಂದ್ರೆ ಅವರ ಮೇಲೆ ಕೂ ಕೂಗಾಡುವಂಥದ್ದು ಇಂಥದ್ದಾದ್ರೆ ಬಹುಶಃ ಯಾವತ್ತೂ ಕೂಡ ಆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏ ತಮ್ಮ ಏ ತಮ್ಮ ಶಾಂತಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಮಹಾತ್ಮರು ಮಾತಾಡಕ್ ಶಾಂತ ಇರ್ಬೇಕು ಒಂದ್ ಹತ್ತು ನಿಮಿಷ.
ಹೇಳುವಂಥದ್ದು ಏನು ಅಂದ್ರೆ, ನೀವು ಯಾವ ಸರ್ಕಾರದ ಮೇಲೆ ಯಾವ ಯಾವ ಸರ್ಕಾರದ ಮೇಲೆ ಅಧಿಕಾರಿಗಳ ಮೇಲೆ ನಿಮಗೆ ಭರವಸೆ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನನ್ನ ಮೇಲೆ ಗುರುಜಿ ಮೇಲಾದ್ರೂ ನಿಮಗೆ ಭರವಸೆ ಇತ್ತು ಅಂದ್ರೆ ನೀವು ಸಮಾಧಾನದಿಂದ ಇರ್ಬೇಕು. ನಾವು ನಿಮಗೆ ಯೋಗ್ಯವಾದಂತ ನಿರ್ಣಯವನ್ನ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಕಾರಣ ಏನು, ಒಂದು ಮಾತನ್ನ ಹೇಳಿದ್ದೆ ನಾನು, ಮುಗಳಖೋಡ ಮಠ ನಿಮ್ಗೆ ಗುಲಾಲ್ ಹಚ್ಚಿ ಹೋಗ್ತದೆ ಅನ್ನುವಂಥ ಮಾತನ್ನ, ಇದನ್ನ ನೀವು ತಲೆಯಾಗಿ ಇಟ್ಕೋರಿ, ನಿಮ್ಮೆಲ್ಲರಿಗೂ ಪೂರಕವಾದಂತ ಬೆಲೆಯನ್ನ ಸಿಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿರಂತರವಾಗಿ ನಮ್ಮ ಶಶಿಕಾಂತ್ ಗುರೂಜಿಯವರು ಬಹಳ ಪ್ರಾಮಾಣಿಕತನದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪಾರದರ್ಶಕವಾಗಿ ಯಾವುದೇ ರೀತಿ ಯಾರೇ ಎಲ್ಲೇ ಕರೆದ್ರು ಕೂಡ ನಾವು ಹೋಗೋದಿಲ್ಲ, ಏನೇ ಆದ್ರೂ ನಮ್ಮ ಜನರ ಮಧ್ಯದಲ್ಲಿ ಆಗ್ಲಿ ಅನ್ನುವಂಥ ನಿರ್ಣಯವನ್ನ ಏನ್ ತೆಗೆದುಕೊಂಡಿದ್ದಾರೆ, ಇದು ನಿಜವಾಗಿ ಒಬ್ಬ ನಿಸ್ವಾರ್ಥದ ಸೇವೆ ಮಾಡ್ತಕ್ಕಂಥ ಲಕ್ಷಣ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಅವರು ಸನ್ಯಾಸಿಗಳು. ಅವ್ರ ಮೊನ್ನೆ ಒಂದ್ ಮಾತನ್ನ ಹೇಳಿದ್ರು, ನಾನು ಹಿಂದಿಲ್ಲ ಮುಂದಿಲ್ಲ, ಹಳವ್ರಿಲ್ಲ ಕರೆಯವ್ರಿಲ್ಲ, ಎಲ್ಲಾ ನನಗೆ ನನ್ನ ಪಾಲಿನ ದೈವ ಅಂದ್ರೆ ಇಲ್ಲಿ ಕುಂತಂತ ಲಕ್ಷಾಂತರ ರೈತರೇ ಅನ್ನುವಂತ ಮಾತನ್ನ ಅವ್ರು ಹೇಳಿರುವಂತದ್ದು. ಹಾಗಾಗಿ ತನಗಾಗಿ ಮಾಡುವುದು ಸ್ವಾರ್ಥ, ಪರರಿಗಾಗಿ ಮಾಡುವುದು ನಿಸ್ವಾರ್ಥ, ಈ ಭವಪಾರ ಮಾಡುವುದು ಪಾರಮಾರ್ಥ ಅಂತ ಹೇಳ್ತಾರಲ್ಲ, ಹಾಗಾಗಿ ಇವತ್ತು ನಮ್ಮ ಶಶಿಕಾಂತ್ ಗುರುಜಿ ಅವರು ನಿಸ್ವಾರ್ಥದಿಂದ ಸನ್ಮಾರ್ಗಕ್ಕೆ ಒಯ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಗೌರವವನ್ನ ಸಮರ್ಪಣೆಯನ್ನ ಮಾಡೋಣ. ಅದರೊಳಗಡೆ ಚೆನ್ನಪ್ಪ ಪೂಜಾರಿ ಅವರು ಕೂಡ ಬಹಳಷ್ಟು ಹುಟ್ಟು ಹೋರಾಟಗಾರರು, ಅವರು ಕೂಡ ತಮ್ಮ ಪ್ರಾಮಾಣಿಕ ಸೇವೆಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ನಿಮ್ಮ ಪರವಾಗಿ ಧ್ವನಿ ಎತ್ತಕ್ಕಂತ ಈ ಕೈಗಳಿಗೆ, ಈ ಧ್ವನಿಗೆ ಭಗವಂತನ ಶಕ್ತಿ ಇನ್ನಷ್ಟು ತುಂಬಲಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸಕ್ಕರೆ ಮಂತ್ರಿಗಳು ಬರ್ತಾರೆ, ತಾವೆಲ್ಲರೂ ಸಹಕಾರವನ್ನ ಮಾಡ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಪರಮ ಪೂಜ್ಯ ಶ್ರೀಗಳವರಿಗೆ.